ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಹೀರೋಗಳಿಗೆ ಸರಿ ಸಮನಾಗಿ ಬೆಳೆದ ನಟಿ ಅಂದ್ರೆ ಅದು ಕನಸಿನ ರಾಣಿ ಮಾಲಾಶ್ರೀ ಮಾತ್ರ. ಕನ್ನಡ ಸಿನಿಮಾ ರಂಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಹೀರೋಗಳಿಗೆ ಸರಿ ಸಮನಾಗಿ ಬೆಳೆದ ನಟಿ ಅಂದ್ರೆ ಅದು ಕನಸಿನ ರಾಣಿ ಮಾಲಾಶ್ರೀ ಮಾತ್ರ. ಹೀರೋಯಿನ್ ಪಟ್ಟದ ಜೊತೆಗೆ ಆಕ್ಷನ್ ಕ್ವೀನ್ ಅಂತ ಜನಪ್ರಿಯತೆ ಗಳಿಸಿದ ನಟಿ ಶ್ರೀದುರ್ಗಾ ಅಲಿಯಾಸ್ ಕನಸಿನ ರಾಣಿ ಮಾಲಾಶ್ರೀ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಚೆನ್ನೈನಲ್ಲಿ ತೆಲುಗು ಕುಟುಂಬದಲ್ಲಿ ಜನಿಸಿದ ಶ್ರೀದುರ್ಗಾ ಹೆಚ್ಚು ಜನಜನಿತರಾಗಿ ಬೆಳೆದಿದ್ದು ಮಾತ್ರ ಕನ್ನಡ ಸಿನಿಮಾ ರಂಗದಲ್ಲಿ. ಆತ್ಮೀಯರೇ, ನಟಿ ಮಾಲಾಶ್ರೀ ಬಗ್ಗೆ ನಮಗೆಲ್ಲ ಹೆಚ್ಚು ಪರಿಚಯವಾಗಿದ್ದು ನಂಜುಂಡಿ ಕಲ್ಯಾಣ ಸಿನಿಮಾ ಮೂಲಕ. ಅದರಲ್ಲೂ ಈ ಸಿನಿಮಾದಲ್ಲಿನ ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು ಅನ್ನೋ ಸೂಪರ್ ಹಿಟ್ ಹಾಡಿನ ಮೂಲಕ. ನಂಜುಂಡಿ ಕಲ್ಯಾಣದಿಂದ ಶುರುವಾದ ಇವರ ಸಿನಿಮಾ ಜರ್ನಿ ಇವತ್ತಿಗೂ ಸ್ಟಾರ್ ಪಟ್ಟದಲ್ಲೇ ಕೂರಿಸಿದೆ. ಚೆನ್ನೈನಲ್ಲಿ ಹುಟ್ಟಿ ತೆಲುಗು ಮೂಲದವರೇ ಆದ್ರೂ ಮುಂದೆ ಕನ್ನಡದ ಮಗಳಾಗಿ ಹೋದ್ರು. ನಟಿ ಮಾಲಾಶ್ರೀಯ ಸಿನಿಮಾ ಜರ್ನಿ ಬಗ್ಗೆ ಬಹುತೇಕರಿಗೆ ಗೊತ್ತು, ಆದ್ರೆ ಅವರ ಕುಟುಂಬದ ಹಿನ್ನೆಲೆ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಅದರಲ್ಲೂ ಮಾಲಾಶ್ರೀಯ ಜನ್ಮ ರಹಸ್ಯದ ಬಗ್ಗೆಯಂತೂ ಬಹುತೇಕರಿಗೆ ಗೊತ್ತೇ ಇಲ್ಲ. ನಟಿ ಮಾಲಾಶ್ರೀಗೆ ಇಬ್ರು ತಾಯಂದಿರು. ಈ ವಿಚಾರ ಬಹಳಷ್ಟು ಮಂದಿಗೆ ತಿಳಿದಿಲ್ಲ. ಯಾಕಂದ್ರೆ ನಟಿ ಮಾಲಾಶ್ರೀ ಈ ಬಗ್ಗೆ ಎಲ್ಲೂ ಹೇಳಿಕೊಂಡಿಲ್ಲ. ನಟಿ ಮಾಲಾಶ್ರೀಯ ಜನ್ಮ ರಹಸ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಟೈಮ್. ರಾಘವೇಂದ್ರ ರಾಜ್ಕುಮಾರ್ ನಟನೆಯ ನಂಜುಂಡಿ ಸಿನಿಮಾ ಸೆಟ್ಟೇರಬೇಕಿತ್ತು. ಈ ಸಿನಿಮಾಗೆ ಹೊಸ ಮುಖ ಪರಿಚಯ ಮಾಡಬೇಕು ಅನ್ನೋದು ಪಾರ್ವತಮ್ಮ ಅವರ ಕನಸಾಗಿತ್ತು. ಹೀಗಾಗಿ ಹೊಸ ಹೀರೋಯಿನ್ಗಾಗಿ ಹುಡುಕಾಟ ನಡೆಸ್ತಾ ಇದ್ರು. ಆಗ ಚಿ ಉದಯ್ ಶಂಕರ್ ಅವರು ನಟಿ ಮಾಲಾಶ್ರೀಯವರನ್ನ ರಾಜ್ ಕುಟುಂಬಕ್ಕೆ ಪರಿಚಯಿಸಿದ್ರು. ಮೊದಲ ನೋಟದಲ್ಲೇ ನಟಿ ಮಾಲಾಶ್ರೀ ಪಾರ್ವತಮ್ಮನವರಿಗೆ ಇಷ್ಟವಾಗಿ ಹೋಗ್ತಾರೆ. ಇವರನ್ನೇ ನಂಜುಂಡಿ ಕಲ್ಯಾಣ ಸಿನಿಮಾಗೆ ಹೀರೋಯಿನ್ ಆಗಿ ಫಿಕ್ಸ್ ಮಾಡ್ತಾರೆ. ಒಮ್ಮೆ ಬಣ್ಣ ಹಚ್ಚಿದ ಬಳಿಕ ಮತ್ತೆ ಹಿಂದಿರುಗಿ ನೋಡ್ಲೇ ಇಲ್ಲ. ಈ ಸಿನಿಮಾದಲ್ಲಿ ನಟಿಸೋವರೆಗೂ ಇವರ ಹೆಸರು ಶ್ರೀದುರ್ಗಾ ಆಗಿತ್ತು. ಪಾರ್ವತಮ್ಮನವರೇ ಶ್ರೀದುರ್ಗಾ ಬದಲು ಮಾಲಾಶ್ರೀ ಅಂತ ಹೆಸರಿಡ್ತಾರೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಶ್ರೀದುರ್ಗಾ ಬಾಲ ನಟಿಯಾಗಿ ಅದಾಗ್ಲೇ ಮೂವತ್ನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಇದರಲ್ಲಿಯೂ ಇಪ್ಪತ್ತಾರು ಸಿನಿಮಾಗಳಲ್ಲಿ ಶ್ರೀದುರ್ಗಾ ಹುಡುಗರ ಪಾತ್ರವನ್ನೇ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮುಕ್ತಾ ಶ್ರೀನಿವಾಸ್ ನಿರ್ದೇಶನದ ಇಮಾಯಂ ತಮಿಳು ಸಿನಿಮಾದಲ್ಲಿ ಮೊದಲ ಬಾರಿಗೆ ಬಾಲನಟಿಯಾಗಿ ಅಭಿನಯಿಸಿದ್ರು. ಆತ್ಮೀಯರೇ, ನಟಿ ಮಾಲಾಶ್ರೀ ತಾಯಿ ಕೂಡ ನಟಿಯಾಗಿದ್ರು. ಹೀಗಾಗಿ ಇವರು ಸಿನಿಮಾ ಶೂಟಿಂಗ್ಗೆ ಹೋದ್ರೆ ಮಾಲಾಶ್ರೀ ಸಹ ಅಮ್ಮನ ಜೊತೆ ಹಠ ಮಾಡಿ ಸಿನಿಮಾ ಶೂಟಿಂಗ್ಗೆ ಹೋಗ್ತಾ ಇದ್ರು. ಇಲ್ಲೇ ನಿರ್ದೇಶಕರ ಕಣ್ಣಿಗೆ ಬಿದ್ದಿದ್ದು ಮಾಲಾಶ್ರೀ. ಅಮ್ಮನನ್ನ ನೋಡ್ತಲೇ ನಟನೆಯನ್ನ ಕಲಿತಿದ್ರು ನಟಿ ಮಾಲಾಶ್ರೀ. ಯಾವುದೋ ಒಂದು ಸಿನಿಮಾಗೆ ಬಾಲ ನಟಿಯನ್ನ ಹುಡುಕ್ತಾ ಇರ್ತಾರೆ.
ಆಗ ಅಮ್ಮನ ಜೊತೆ ಬಂದಿದ್ದ ಮಾಲಾಶ್ರೀ ನಿರ್ದೇಶಕರ ಕಣ್ಣಿಗೆ ಬೀಳ್ತಾರೆ. ಅಲ್ಲಿ ಇಲ್ಲಿ ನೋಡೋದ್ಯಾಕೆ, ಇವರನ್ನೇ ಆಯ್ಕೆ ಮಾಡಿ ಅಂತಾರಂತೆ. ಅಲ್ಲಿಂದಲೇ ಬಾಲನಟಿಯಾಗಿ ಮೂವತ್ನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಬಳಿಕ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಂಜುಂಡಿ ಕಲ್ಯಾಣ ಸಿನಿಮಾ ದೊಡ್ಡ ಹಿಟ್ ಆದ ಮೇಲೆ ಅದೇ ವರ್ಷ ವಜ್ರೇಶ್ವರಿ ಕಂಬೈನ್ಸ್ ಬ್ಯಾನರ್ ಅಡಿ ತಯಾರಾದ ಸಿನಿಮಾವೇ ಗಜಪತಿ ಗರ್ವಭಂಗ. ಈ ಸಿನಿಮಾದಲ್ಲೂ ರಾಘವೇಂದ್ರ ರಾಜ್ಕುಮಾರ್ ಜೊತೆ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿದ್ರು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ನಟಿ ಮಾಲಾಶ್ರೀಯ ಈ ಬಣ್ಣದ ಬದುಕಿಗೆ ಪ್ರೇರೇಪಣೆ ಆದವರೇ ಅವರ ತಾಯಿ. ತಾಯಿಯ ನಟನೆಯನ್ನ ನೋಡ್ತಾ ಸಿನಿಮಾ ರಂಗಕ್ಕೆ ಕಾಲಿಟ್ಟವರು ಇವರು. ಒಂದರ್ಥದಲ್ಲಿ ನಟಿ ಮಾಲಾಶ್ರೀಗೆ ಅವರ ತಾಯಿಯೇ ಮೊದಲ ಗುರು. ಸಿನಿಮಾವನ್ನ ಒಂದು ಕ್ಷಣವೂ ಬಿಟ್ಟಿರದ ಮಾಲಾಶ್ರೀ ಅಮ್ಮ ಎಲ್ಲೇ ಹೋದ್ರೂ ಅವರ ಬಾಲದಂತೆ ಜೊತೆ ಇರ್ತಾ ಇದ್ರು. ಮಗಳ ಶೂಟಿಂಗ್ ಇದೆ ಅಂದ್ರೂ ತಾಯಿಯೇ ಬರಬೇಕಿತ್ತು. ಅಷ್ಟರ ಮಟ್ಟಿಗೆ ಅವರ ತಾಯಿಯನ್ನ ಹಚ್ಕೊಂಡಿದ್ರು. ಆದ್ರೆ ದೇವ್ರು ಅದ್ಯಾವ ವಕ್ರದೃಷ್ಟಿ ಬೀರಿದ್ನೋ ಏನೋ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಂಭವಿಸಿದ ಅಪಘಾತದಲ್ಲಿ ನಟಿ ಮಾಲಾಶ್ರೀಯವರ ತಾಯಿ ಸಾವನ್ನಪ್ತಾರೆ. ಆತ್ಮೀಯರೇ, ನಟಿ ಮಾಲಾಶ್ರೀ ಬಗ್ಗೆ ಹಲವರಲ್ಲಿ ಕೆಲವು ತಪ್ಪು ಕಲ್ಪನೆಗಳಿದ್ವು. ಅದು ಬೇರೆ ಯಾವುದೂ ಅಲ್ಲ, ನಟಿ ಮಾಲಾಶ್ರೀ ಅವರಿಗೆ ತಮ್ಮ ನಿಜವಾದ ತಾಯಿ ಯಾರು ಅನ್ನೋದೇ ತಿಳಿದಿರ್ಲಿಲ್ಲ ಅನ್ನೋದು. ಇದು ನಿಜವೂ ಹೌದು. ಸಿನಿಮಾ ಶೂಟಿಂಗ್ ಆಗಲಿ, ಕಥೆ ಆಯ್ಕೆಯೇ ಆಗಲಿ, ಮಗಳ ಪ್ರತಿಯೊಂದು ಹೆಜ್ಜೆಯಲ್ಲಿ ತನ್ನ ಜೊತೆಗಿದ್ದಿದ್ದು ಅವರ ಚಿಕ್ಕಮ್ಮ. ತಾವು ಸಿನಿಮಾದಲ್ಲಿ ದೊಡ್ಡ ನಟಿ ಆಗೋವರೆಗೂ ಇವರನ್ನ ಚಿಕ್ಕಮ್ಮನೇ ಅಂದ್ಕೊಂಡಿದ್ರು. ಆದ್ರೆ ಅಸಲಿಗೆ ಕತೆ ಬೇರೆಯೇ ಇತ್ತು. ಯಾರನ್ನ ಚಿಕ್ಕಮ್ಮ ಅಂದ್ಕೊಂಡಿದ್ರು ಅವರೇ ಸ್ವಂತ ತಾಯಿ. ಯಾರನ್ನೂ ಅಮ್ಮ ಅಂತ ಕರೀತಾ ಇದ್ರು ಅವರು ಹೆತ್ತ ತಾಯಿ ಆಗಿರ್ಲಿಲ್ಲ. ಮಾಲಾಶ್ರೀಯವರ ದೊಡ್ಡಮ್ಮ. ಇದು ಇವರ ದೊಡ್ಡಮ್ಮ ಸಾಯೋವರೆಗೆ ಗೊತ್ತಾಗಲೇ ಇಲ್ಲ. ಆತ್ಮೀಯರೇ, ನಟಿ ಮಾಲಾಶ್ರೀ ಬದುಕಲ್ಲಿ ಸಿನಿಮಾಗೆ ಮೀರಿದ ರೋಚಕ ಕಥೆಯೊಂದಿದೆ. ಮಾಲಾಶ್ರೀ ಹುಟ್ಟಿದ ಕೆಲವೇ ವರ್ಷದಲ್ಲಿ ಅವರ ತಾಯಿ ಗಂಡನಿಂದ ದೂರವಾಗಿ ಒಬ್ಬರೇ ಬದುಕೋದಕ್ಕೆ ಶುರು ಮಾಡ್ತಾರೆ. ನಾನು ಏಕಾಂಗಿಯಾಗಿ ಬದುಕಬಲ್ಲೆ, ಯಾರಿಗೂ ಅವಲಂಬಿತಳಾಗಿರದೆ ನನ್ನ ಬದುಕು ಕಟ್ಟಿಕೊಳ್ತೀನಿ ಅನ್ನೋ ನಿರ್ಧಾರ ಮಾಡಿರ್ತಾರೆ. ಹೀಗಾಗಿ ಮಗಳನ್ನ ಅವರ ಅಕ್ಕನ ಬಳಿ ಬಿಟ್ಟಿರ್ತಾರೆ. ಒಂಟಿಯಾಗಿ ಬದುಕು ಶುರು ಮಾಡಿದ ಮಾಲಾಶ್ರೀ ಅಮ್ಮ ಸಿನಿಮಾದ ನಂಟು ಬೆಳೆಸ್ಕೊಳ್ತಾರೆ. ತಮಿಳು ಸಿನಿಮಾಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರು. ಇತ್ತ ಅಮ್ಮ ಸಿನಿಮಾದಲ್ಲಿ ಬ್ಯುಸಿಯಾದ್ರೆ ಅತ್ತ ಹೆತ್ತ ಮಗಳು ತನ್ನ ದೊಡ್ಡಮ್ಮನೇ ಸ್ವಂತ ಅಮ್ಮ ಅಂತ ನಂಬಿ ಬೆಳೀತಾರೆ. ಆತ್ಮೀಯರೇ, ನಟಿ ಮಾಲಾಶ್ರೀ ಇವತ್ತು ಹೀರೋಯಿನ್ ಆಗಿ ಇಷ್ಟು ದೊಡ್ಡ ಹೆಸರು ಮಾಡಿದ್ದಾರೆ ಅಂದ್ರೆ ಅದರ ಹಿಂದಿನ ಪರಿಶ್ರಮವೇ ಅವರ ತಾಯಿ. ಚಿಕ್ಕಮ್ಮನ ಸ್ಥಾನದಲ್ಲಿ ನಿಂತಿದ್ದ ಸ್ವಂತ ತಾಯಿಯೇ ತನ್ನಂತೆ ತನ್ನ ಮಗಳೂ ಸಹ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಬಣ್ಣದ ಬದುಕಿಗೆ ಕರ್ಕೊಂಡು ಬಂದಿದ್ರು. ಇವತ್ತಿಗೂ ನಟಿ ಮಾಲಾಶ್ರೀ ತನ್ನ ದೊಡ್ಡಮ್ಮ ಮತ್ತು ಜನ್ಮ ಕೊಟ್ಟ ತಾಯಿ ಇಬ್ಬರನ್ನೂ ಹೆತ್ತವರಂತೆ ಕಾಣ್ತಾರೆ. ನಟಿ ಮಾಲಾಶ್ರೀ ಪಾಲಿಗೆ ಇಬ್ರು ತಾಯಂದಿರು. ಒಬ್ಬಳು ಜನ್ಮ ಕೊಟ್ಟವಳಾದ್ರೆ ಇನ್ನೊಬ್ರು ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದವರು. ಎಪ್ಪತ್ತರ ದಶಕದಲ್ಲಿ ಬಾಲನಟಿಯಾಗಿ ಕಾಣಿಸಿಕೊಂಡ ನಟಿ ಮಾಲಾಶ್ರೀ ಮುಂದೆ ಕನ್ನಡ ಸಿನಿಮಾ ರಂಗವನ್ನೇ ಆಳಿದ್ರು. ಆತ್ಮೀಯರೇ, ನಿಮಗೊಂದು ವಿಷಯ ಹೇಳೋದು ಮರೆತ್ವಿ. ನಟಿ ಮಾಲಾಶ್ರೀ ಅವರ ದೊಡ್ಡಮ್ಮ ಅಪಘಾತದಲ್ಲಿ ಸಾವನ್ನಪ್ಪದ ಮೇಲೆ ಸಿಕ್ಕಾಪಟ್ಟೆ ನೊಂದು ಹೋಗಿದ್ರು. ಒಂದಿಷ್ಟು ಕಾಲ ಸಿನಿಮಾ ಶೂಟಿಂಗು ಬ್ರೇಕ್ ಹಾಕಿದ್ರು. ಯಾಕಂದ್ರೆ ನಟಿ ಮಾಲಾಶ್ರೀಗೆ ಅವರ ದೊಡ್ಡಮ್ಮ ಸರ್ವಸ್ವ ಆಗಿದ್ರಿಂದ.
ಅವರು ಇಲ್ಲ ಅನ್ನೋ ನೋವು ತುಂಬಾನೇ ಕಾಡಿತ್ತು. ಇಂಥ ಟೈಮ್ನಲ್ಲೇ ಪರಿಚಯವಾದವರು ನಟ ಬಾರ್ಕೂರಿನ ಸುನಿಲ್. ಅಮ್ಮನಿಲ್ಲ ಅನ್ನೋ ನೋವನ್ನ ಸುನಿಲ್ ಸ್ನೇಹ ಮರೆಮಾಚಿತ್ತು. ಈ ಜೋಡಿ ಅದೆಷ್ಟು ಮೋಡಿ ಮಾಡಿತ್ತು ಅಂದ್ರೆ ಕನ್ನಡ ಸಿನಿಮಾ ರಂಗದ ಪಾಲಿಗೆ the best peer ಅಂತ ಕರೆಯಿಸಿಕೊಳ್ತಾ ಇತ್ತು. ಸಾಲು ಸಾಲು ಸಿನಿಮಾಗಳಲ್ಲಿ ಕಾಣಿಸಿಕೊಂಡ ಸುನಿಲ್ ಹಾಗೂ ಮಾಲಾಶ್ರೀ ಪ್ರೀತಿಯಲ್ಲಿ ಬೀಳ್ತಾರೆ. ಸದ್ಯದಲ್ಲೇ ಮದುವೆ ಆಗ್ತಾರೆ ಅಂತಾನೂ ಸುದ್ದಿಯಾಗಿತ್ತು. ಆದ್ರೆ ನಟಿ ಮಾಲಾಶ್ರೀ ಬಾಳಲ್ಲಿ ದೇವರು ಮತ್ತೊಮ್ಮೆ ಮೋಸದಾಟ ಮಾಡ್ದ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಜುಲೈ ಇಪ್ಪತ್ತೈದರಂದು ಮಾಲಾಶ್ರೀ ಮತ್ತು ಸುನಿಲ್ ಒಂದೇ ಕಾರ್ನಲ್ಲಿ ಹೋಗ್ತಾ ಇದ್ದಾಗ ಭೀಕರ ಅಪಘಾತ ಆಗುತ್ತೆ. ನಟಿ ಮಾಲಾಶ್ರೀ ಎದುರಲ್ಲೇ ಸುನಿಲ್ ನರಳಿ ನರಳಿ ಪ್ರಾಣ ಬಿಡ್ತಾರೆ. ಅದೃಷ್ಟವಶಾತ್ ಮಾಲಾಶ್ರೀ ದೊಡ್ಡ ಅವಘಡದಿಂದ ಬದುಕಿ ಬರ್ತಾರೆ. ಹೀಗೆ ನಟಿ ಮಾಲಾಶ್ರೀ ಜೀವನದುದ್ದಕ್ಕೂ ಮೇಲಿಂದ ಮೇಲೆ ನೋವನ್ನೇ ಅನುಭವಿಸಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.